ಒಂದು ವೇಳೆ ಸೋತ್ರುವೇ ನನ್ನ ಶಾಸಕನಾಗಿರ್ತೀನಿ, ಗೆದ್ರುವೇ ಸಂಸದನಾಗಿರ್ತೀನಿ. ಹಾಗೂ ನನ್ನ ತೀರ್ಮಾನ ಏನವಲ್ಲ, ಅಂತಿಮ ತೀರ್ಮಾನ ಬಂದು ವರಿಷ್ಠ ತೀರ್ಮಾನ. ವರಿಷ್ಠರು ಏನು ಹೇಳ್ತಾರೋ ಆ ತೀರ್ಮಾನಕ್ಕೆ ನಾವು ಸದಾ ಬದ್ಧರಾಗಿದ್ದೀವಿ ಅದಲ್ವಾ. ಕರ್ಕೊಂಡೋಗಿ ಯಾಮಾರ್ಸ್ ಕೈ ಕೊಡೋದು ಅಲ್ವಲ್ಲ. ನಾನು ಸೋತ್ರೂ MLAನೇ, ಗೆದ್ರು MPನೇ, ಹೆಂಗೆ ಬಲಿಪಶು ಆಗುತ್ತೆ? ಏನೋ ಪಕ್ಷ ಬಿಟ್ಟು ಹೋಗಿ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಬಲಿಪಶು ಆಯ್ತಲ್ವಾ. ಕಲ್ಮಶ ಇಲ್ಲದೆ ಕೆಲಸ ಮಾಡಿ ಗೆಲ್ಲುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ.
ನಿಮ್ಮನ್ನು ಬಲಿಪಶು ಮಾಡುವಂಥ ಕೆಲಸನೂ ಆಗ್ತಾ ಇದೆ ಈ ಒಂದು ಲೋಕಸಭೆ ಚುನಾವಣೆ ಮೂಲಕ. ನಿಮ್ಮನ್ನು ಅಭ್ಯರ್ಥಿ ಕಣಕ್ಕಿಳಿಸಿ ಅನ್ನೋ ಮಾತು ಕೂಡ ಕೇಳಿ ಬರ್ತಿದೆ ಸರ್.
ನನ್ನ ಬಲಿಪಶು ಮಾಡೋದ ಅದು ಕೇಳೋಕೆ ಒಂಥರ ಅಸಸ್ಪದವಾಗಿದೆ. ಬಲಿಪಶು ಮಾಡೋದಂದರೆ ಅದು ಹೆಂಗೆ ಬಲಿಪಶು ಮಾಡ್ತಾರಂತ ನನಗೂ ಗೊತ್ತಿಲ್ಲ. ಹೇಗೆ ಬಲಿಪಶು ಅದನ್ನ ಅರ್ಥ ಆಗ್ತಲ್ಲ. ಬಲಿಪಶು ಅಂದರೆ ಏನು ಅರ್ಥ ಆಗ್ತದೆ? ಏನು ಕಳೆದ ಒಂದು 2 ದಿವಸಗಳ ಹಿಂದೆ ನಮ್ಮ ವರಿಷ್ಠ ಆಗಿರ್ತಕ್ಕಂಥ ಮತ್ತು ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಕುಮಾರಣ್ಣವರು ಒಂದು 8 ವಿಧಾನಸಭಾ ಕ್ಷೇತ್ರದ ಎಲ್ಲ MLA candidate MLA ಕರೆದು ಏನು ಮೀಟಿಂಗ್ ಮಾಡಿದ್ರು. ಒಂದು 3-4 ಕ್ಷೇತ್ರಗಳನ್ನು ಆಗಾಗಲೇ BJP ನಮಗೆ ಬಿಟ್ಟುಕೊಡೋ ಮುನ್ಸೂಚನೆ ಇದೆ. ಈಗಾಗಲೇ ಸಂಘಟನೆಯಲ್ಲಿ ಒತ್ತು ಕೊಟ್ಟು ಸಂಘಟನೆ ಮಾಡಿ ಅಂತ ಕೂಡ ಸೂಚನೆ ಕೊಟ್ಟಿದ್ದಾರೆ. ಸೊ ಅದರಿಂದ ನಾವು ಎಲ್ಲ ಜನ 8 ಜನ 8 ಕಾನ್ಸ್ಟಿಟ್ಯೂನ್ಸಿ ಸೇರಿ ನಾವು ಸಂಘಟನೆಗೆ ಒತ್ತು ಕೊಟ್ಟಿದ್ದೀವಿ, ಸಂಘಟನೆಗೆ ಭಾಗವಹಿಸಿದ್ದೀವಿ. ಅದು ಸ್ಟಾರ್ಟ್ ಆಗಿದೆ, ನಮ್ಮ ಸಂಘಟನೆ ಸ್ಟಾರ್ಟ್ ಆಗಿದೆ. ಸೊ ನಾವು ಕೂಡ ಮನವಿ ಮಾಡಿದ್ದೀವಿ. 5,26,000 ಓಟು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏನು ನಮಗೆ ಕೊಟ್ಟಿದ್ದಾರೆ, ಅದರ ಆಧಾರಿತವಾಗಿ 3 MLA ಶಾಸಕರು ನಾವೇನಿದ್ದೀವಿ, ದಯವಿಟ್ಟು ನಮಗೆ ಮಾಡಿಕೊಡ್ಬೇಕಂತ ಮನವಿ ಮಾಡಿದ್ದೀವಿ. ಅದು ಖಂಡಿತವಾಗ್ಲೂ ವರಿಷ್ಠ ಗಮನಕ್ಕೆ ತರ್ತಾರೆ. ಸೊ ಅದರಿಂದ ಸಂಘಟನೆ ಮಾಡಿ ಯಾರೇ ಕ್ಯಾಂಡಿಡೇಟ್ ಆದರೂ ಕೂಡ ಗೆಲ್ಲಕ್ಕೆ ಪ್ರಯತ್ನ ಮಾಡಬೇಕನ್ನೋ ಕಾರಣಕ್ಕೋಸ್ಕರವಾಗಿ ನಾವೆಲ್ಲ ಪಣ ತೊಟ್ಟಿದ್ವಿ.
ಸರ್, ಲೋಕಸಭೆ ಅಂಕಿಅಂಶವನ್ನು ಮುಂದಿಟ್ಕೊಂಡು ಬಿಜೆಪಿ ಕೂಡ ನಮಗೆ ಟಿಕೆಟ್ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ. ಕಳೆದ ಒಂದು 8 ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಗಳಿಸಿದ ಮತಗಳನ್ನು ಮುಂದಿಟ್ಕೊಂಡು ನಮಗೆ ಈ ಒಂದು ಟಿಕೆಟ್ಸ್ ಕೊಡಬೇಕು ಅನ್ನೋ ಅವರೊಂದು ಪ್ರಸ್ತಾಪ ಇಟ್ಟಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಈಗ ಯಾರಿಗೆ ಕೊಡಬೇಕು ಯಾರಿಗೆ ಬಿಡಬೇಕು ಅನ್ನೋದು ಡೆಲ್ಲಿ ವರಿಷ್ಠರು ತೀರ್ಮಾನ ಮಾಡ್ತಕ್ಕಂಥ ತೆಕ್ಕೆಗೆ. ಯಾವುದೇ ಅಧಿಕೃತ ಚಾಲನೆ ಬರೋ ತನಕ ನಾವು ಅವರು ಕೊಟ್ಟರು ಕೂಡ ವರ್ಕ್ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ಯಾಕೆಂತಂದರೆ ಇದೇನೋ ಒಂದು ಕ್ಷೇತ್ರಕ್ಕೆ ಸೀಮಿತ ಆಗಿಲ್ಲ ಆಯ್ತಲ್ಲ. ಇವಾಗ BJP ಮತ್ತು JDS ಏನು ವಿಲೀನ ಇದ್ಕೊಂಡು ಏನು ಜಾಯಿಂಟಾಗಿ ಎಲೆಕ್ಷನ್ ಫೇಸ್ ಮಾಡೋಕೆ ಹೊರಟಿದೆಯೋ, ಒಂದು ವೇಳೆ ಏನಾದರೂ BJP ಕೂಡ ಕೊಟ್ಟರೆ ಕೂಡ ನಾವು ನಿರ್ಭೀತಿಯಿಂದ ನಾವು ಕೆಲಸ ಮಾಡೋಕೆ ರೆಡಿ ಇದ್ವಿ. ನಮಗೆ ಬೇಕು ಅವ್ರಿಗೆ ಬೇಕು, ನಮಗೆ ಕೊಟ್ಟರೆ ಕೆಲಸ ಮಾಡ್ತೇವೆ, ಅವ್ರು ಕೊಟ್ಟರೆ ಕೆಲಸ ಮಾಡೋದು ಅಂತ ತಪ್ಪು, ಎಥಿಕ್ಸ್ ಒಪ್ಪಲ್ಲ ಅದನ್ನು. ಸೊ ಅದರಿಂದ ಯಥೇಚ್ಛವಾಗಿ ನಮ್ಮ ಏನು ಇದೇನು ಈ ಪಕ್ಷದ ಒಂದು ಇದಿದೆ, ಏನಿದೆ ಒಂದು ಒಂದು ಸಿದ್ಧಾಂತಗಳಿದೆ, ಒಂದು ಭದ್ರಕೋಟೆ ಇದೆ ಕೋಲಾರ. ಸೊ 100% JDS ಭದ್ರಕೋಟೆ ಇದೆ. 8 ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲೂ BJP ಗೆದ್ದಿಲ್ಲ. ಸೊ ಮೊನ್ನೆ ಗೆದ್ದಿರ್ತಕ್ಕಂಥ ಸ್ಟೋರಿ ನಾನೇನು ಬಿಚ್ಚಿ ಹೇಳೋಂಗಿಲ್ಲ ಆಯ್ತಲ್ಲ, ಯಾವುದೋ ಪಾಪದ ಕೂಸು ಅದಲ್ಲ, ನಾನು ಹೇಳೋಕ್ಕಾಗಲ್ಲ. ಸೊ ಅದರಿಂದ ನಮಗೆ ಬರುತ್ತೆ ಅನ್ನೋ ನಂಬಿಕೆ ವಿಶ್ವಾಸದ ನಾವಿದ್ದೀವಿ. ಅದ್ರ ಪಕ್ಕ ಸಂಘಟನೆಗೆ ಒತ್ತು ಕೊಟ್ಟು ಸಂಘಟನೆ ನಾವು ಮಾಡ್ತಾ ಇದ್ದೀವಿ.
ತಾವು ಅಭ್ಯರ್ಥಿ ಆಗಲಿಕ್ಕೆ ಈಗ 100% ಸಿದ್ಧರಾಗಿದ್ದೀರಾ ಅನ್ನೋ ಒಂದು ಮಾಹಿತಿ.
ಇಲ್ಲ ಇಲ್ಲ, ನಾನು ಅಭ್ಯರ್ಥಿ ಅನ್ನೋಕ್ಕಿಂತ ಪಕ್ಷ ವರಿಷ್ಠ ತೀರ್ಮಾನವೇ ನನ್ನ ತೀರ್ಮಾನ, ಅಂತಿಮ ತೀರ್ಮಾನ. ಪಕ್ಷ ವರಿಷ್ಠರು ಏನು ಹೇಳಿದ್ದಾರೆ, ನಾನು ರಾಜಕೀಯಕ್ಕೆ ಬರುವಂತಕ್ಕ ವ್ಯಕ್ತಿನೇ ಅಲ್ಲ, ನಾನೊಬ್ಬ ಉದ್ಯಮಿ, ರಾಜಕಾರಣಕ್ಕೆ ಬಂದಿದ್ದೀನಿ, ಕರ್ಕೊಂಬಂದು ಕುಮಾರಸ್ವಾಮಿಗಳು. ಸೊ ಕುಮಾರಸ್ವಾಮಿ ಮತ್ತು ದೇವೇಗೌಡ ಸಾಹೇಬರು ಏನು ನಮಗೆ ಆದೇಶವನ್ನು ಕೊಡ್ತಾರೆ, ಸೊ ಆದೇಶ ಪಾಲನಕ್ಕೆ ನಾನು ರೆಡಿ ಇದ್ದೀನಿ. ನನಗೆಲ್ಲ ಯಾರಿಗೆ ಕೊಟ್ಟರು ಕೂಡ ನಾನು ಕೆಲಸ ಮಾಡಿ ಅವ್ರನ್ನ ಗೆಲ್ಸೋಕ್ಕೆ ಶತಪ್ರಯತ್ನವನ್ನು ಮಾಡೋಕ್ಕೆ ಸಿದ್ಧವಾಗಿದ್ದೀನಿ. ಸೊ ಏನು ಹೇಳಿದ್ರೆ ಅಂತಂದರೆ, ಕಳೆದ ಬಾರಿ ಇದೇ ನಿಮ್ಮ ಮಾಧ್ಯಮದವರು ಇನ್ಕ್ಲೂಡಿಂಗ್ ನೀವು ಸೇರಿಕೊಂಡು ಅದು ನನ್ನ ಬಗ್ಗೆ ನೀವು ಒಂದು ಪ್ರಶ್ನೆ ಕೇಳಿದ್ರಿ, ನಿಮ್ಗೆ ಏನಾದರೂ JDS ಪಕ್ಷಕ್ಕೆ ಬಂದು ಯಾರು ಇಲ್ಲಿ ನಿಮಗೆ ಯಾರು ಕ್ಯಾಂಡಿಡೇಟ್ ಇಲ್ಲ ಅಂದಾಗ ನಾನೊಂದು ಮಾತಂದೆ, ಯಾಕ್ರಿ ಆ ಮಾತು ಹೇಳ್ತೀರಿ ಕ್ಯಾಂಡಿಡೇಟ್ ಇಲ್ಲ ಅಂತ, ನಾನು ಇದೀನಲ್ಲ ಅಂತ ನಾನು ನಿಮಗೆ ನಿಮ್ಮ ಮಾಧ್ಯಮದಲ್ಲಿ ನಾನು ಹೇಳಿದ್ದು, ಬೇರೆ ಮಾಧ್ಯಮದಲ್ಲಿ ಅಲ್ಲ, ರಘುವರಿಗೆ ಹೇಳಿದ್ದು ನಾನು. ಸೊ ಅದರಿಂದ ನಾನೇನು ಹೇಳಿದೆ, ಇಲ್ಲಿ ಯಾರು ಇಲ್ಲ ಅನ್ನೋ ಪ್ರಶ್ನೆ ಇಲ್ಲ. ವರಿಷ್ಠರು ನಮ್ಮನ್ನು ಗುರುತಿಸಿದ್ದಾರೆ. ವರಿಷ್ಠರು ನಾಳೆ ಪಕ್ಷಕ್ಕೆ ಅನುಕೂಲವಾಗ್ತದೆ, ನಮ್ಮ ಪಕ್ಷ ನಿಲ್ಲಬೇಕು, ಪಕ್ಷಕ್ಕೋಸ್ಕರ ದುಡಿದು ತಗೊಬೇಕು ಅಂತಂದರೆ ನಾನು ಯಾವತ್ತೂ ಹಿಂದೆ ಹೋಗುವಂಥ ವ್ಯಕ್ತಿ ಅಲ್ಲ ಅಂತ ಕೂಡ ಹೇಳಿದ್ದೀನಿ. ಅದು ಇನ್ನೂ ಕಳೆದ ಅನೇಕ ನನ್ನ ಸ್ನೇಹಿತರು ಆಕಾಂಕ್ಷಿಗಳಿದ್ದಾರೆ. ಯಾರಿಗೆ ಸಿಕ್ಕಿದ್ರು ಕೂಡ ಒಂದು ಕಲ್ಮಶ ಇಲ್ಲದೆ ಕೆಲಸ ಮಾಡಿ ಗೆಲ್ಲುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ.
ನಿಮ್ಮನ್ನ ಬಲಿಪಶು ಮಾಡುವಂಥ ಕೆಲಸನೂ ಆಗ್ತಾ ಇದೆ ಈ ಒಂದು ಲೋಕಸಭೆ ಚುನಾವಣೆ ಮೂಲಕ. ನಿಮ್ಮನ್ನ ಅಭ್ಯರ್ಥಿ ಕಣಕ್ಕಿಳಿಸಿ ಅನ್ನೋ ಮಾತು ಕೂಡ ಕೇಳಿ ಬರ್ತಿದೆ ಸರ್.
ನನ್ನ ಬಲಿಪಶು ಮಾಡೋದ ಅದು ಕೇಳೋಕೆ ಒಂಥರ ಅಸಸ್ಪದವಾಗಿದೆ. ಬಲಿಪಶು ಮಾಡೋದಂದರೆ ಅದು ಹೆಂಗೆ ಬಲಿಪಶು ಮಾಡ್ತಾರಂತ ನನಗೂ ಗೊತ್ತಿಲ್ಲ. ಹೇಗೆ ಬಲಿಪಶು ಅದನ್ನ ಅರ್ಥ ಆಗ್ತಲ್ಲ. ಬಲಿಪಶು ಅಂದರೆ ಏನು ಅರ್ಥ ಆಗ್ತದೆ ಅದಲ್ವಾ? ಕರ್ಕೊಂಡೋಗಿ ಯಾಮರ್ಸ್ ಕೈ ಕೊಡೋದು ಅಲ್ವಲ್ಲ. ನಾನು ಸೋತ್ರೂ MLAನೇ, ಗೆದ್ರು MPನೇ, ಹೆಂಗೆ ಬಲಿಪಶು ಆಗುತ್ತೆ? ಏನೋ ಪಕ್ಷ ಬಿಟ್ಟು ಹೋಗಿ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಬಲಿಪಶು ಆಯ್ತಲ್ವಾ? ನನ್ನ ಪಕ್ಷ ಬಿಟ್ಟು, ಇದು ಸಿದ್ಧಾಂತ ಬಗ್ಗೆ ಗೊತ್ತಿಲ್ಲ, ಆ ಬಗ್ಗೆ ಗೊತ್ತಿರಲಿ, ಒಬ್ಬ ಪಕ್ಷದ MLA MP contest ಮಾಡಿದಾಗ 6 ತಿಂಗಳೊಳಗೆ ರಾಜೀನಾಮೆ ಪ್ರಶ್ನೆ ಇರ್ತದೆ. ಒಂದು ವೇಳೆ ಸೋತ್ರುವೇ ನನ್ನ ಶಾಸಕನಾಗಿರ್ತೀನಿ, ಗೆದ್ರುವೇ ಸಂಸದನಾಗಿರ್ತೀನಿ. ಹಾಗೂ ನನ್ನ ತೀರ್ಮಾನ ಏನವಲ್ಲ, ಅಂತಿಮ ತೀರ್ಮಾನ ಬಂದು ವರಿಷ್ಠ ತೀರ್ಮಾನ. ವರಿಷ್ಠ ಏನು ಹೇಳ್ತಾರೋ ಆ ತೀರ್ಮಾನಕ್ಕೆ ನಾವು ಸದಾ ಬದ್ಧರಾಗಿದ್ದೀವಿ ಅದಲ್ವಾ? ಕೆಲಸ ಮಾಡು ಅಂದ್ರೆ ರೆಡಿ ಇದ್ದೀವಿ, ಕೆಲಸ ಬೇಡ ಅಂದ್ರೆ ರೆಡಿ ಇದ್ದೀವಿ, BJP support ಮಾಡೋದ್ರು ಕೂಡ ರೆಡಿ ಇದ್ದೀವಿ. ಆಲ್ವೇಸ್ ಅಂಪೈರ್ ತೀರ್ಮಾನವೇ ಅಂತಿಮ ತೀರ್ಮಾನ.
Okay sir.
Thank you.